ಇವತ್ತಿನ video ಮಾಡಾಕುಂತಿದ್ದ ನಾನು ಮುಂಜಾನೆ ನಾಷ್ಟ ಅಥವಾ ಸಾಯಂಕಾಲ ಚಹಾ ಕುಡಿಯೋಬೇಕಾರೆ ಏನಾರ ತಿನ್ಬೇಕು ಅನಿಸುತ್ತಲ್ಲ, ಅವಾಗ ಇದನ್ನು ಬಡ ಬಡ ಮಾಡ್ಕೊಂಡು ತಿನ್ಬೋದು ನೋಡ್ರಿ. ಈಗ ಬಡ ಬಡ video ಸ್ಟಾರ್ಟ್ ಮಾಡಿಬಿಡೋಂಬರ್ರಿ. ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡೇನಿ ನೋಡ್ರಿ ದೊಡ್ಡದು. ಅದ್ರೊಳಗೆ ಒಂದೆರಡು ಕಪ್ ಚುರುಮುರಿ ಹಾಕ್ತೀನಿ. ನಿಮ್ಮ ನಿಮ್ಮ ಮನೆಯೊಳಗೆ ಯಾವ್ದಾವ ಚುರುಮುರಿ ಅವನ್ನ ಹಾಕೋಬೋದು ನೀವು. ನಮ್ಮ ನಮ್ಮ ಉತ್ತರ ಕರ್ನಾಟಕ ಕಡೆ ಚುಮ್ಮರಿ ಅಂತಾರೆ, ಆ ಕಡೆ ಎಲ್ಲ ಚುರುಮುರಿ ಅಂತಾರೆ. ನಾ ಹಾಗಾಗಿ ಚುಮ್ಮುರಿನ ಅಂತೀನಿ. ಅವು ನಾನು ಎರಡು ಕಪ್ ಚುಮ್ಮುರಿ ಹಾಕೊಂಡೇನಿ ರೀ. ಆಮೇಲೆ ಒಂದು ಕಪ್ ಕಡ್ಲೆಬೇಳೆ ಹಾಕ್ತೇನೆ ನೋಡಿರಿ. ನೆನೆಸಿಟ್ಕೊಂಡಿದ್ದೆ ನಾನು ಒಂದೆರಡು ತಾಸು ಇದನ್ನು ಕಡ್ಲೆಬೇಳೆ ಕರೆಕ್ಟಾಗಿ ಅದು ಪೂರ ನೆನಿಬೇಕ್ರಿ ಕಡ್ಲೆಬೇಳೆ, ಹಂಗೆ ನೆನೆಸ್ಕೋರಿ. ಆಮೇಲೆ ಒನ್ ಫೋರ್ತ್ ಕಪ್ ಮೈದಾ ಹಿಟ್ಟು ಹಾಕೊಂಡೇನಿ ರೀ. ಒಂದು ಕ ಒನ್ ಫೋರ್ ಕಪ್ ಜೋಳದ ಹಿಟ್ಟು ಹಾಕೊಂಡೇನಿ ನೋಡಿರಿ. ಇದಕ್ಕೆ ಮೆಜರ್ಮೆಂಟ್ ಕರೆಕ್ಟಾಗಿ ಹಾಕೋರಿ, ಮಸ್ತ್ ಆಕ್ಕಾವ್ರಿ. ಇದು ನೀವು ಇದು ರೆಸಿಪಿ ಮಾಡಾತಿರಲ್ಲ, ಈಗ ಬಾಯಾಗಿಟ್ರೆ ಅಷ್ಟು ರುಚಿ ಇರ್ತಾವೆ ನೋಡ್ರಿ, ಅಷ್ಟು ಸಾಫ್ಟು ಆಗ್ಯಾವ. ಈಗ ನಾನು ಅದನ್ನು ನೀರು ಹಾಕೊಳ್ಳಾರ್ದೆ ಇಷ್ಟು ರುಬ್ಕೊಂಬಂದೇನಿ ನೋಡ್ರಿ, ಎಷ್ಟು ಒಣ ಒಣದಾಗೈತಿ. ಈ ಥರ ಆಗ್ಬೇಕ್ರಿ, ಪೂರ ಹಿಟ್ಟು ಆದಂಗೆ ಆಗ್ಬೇಕು ನಮಗೆ. ನಮಗೆ ಏನು ಮಾಡಾತ್ ಹೇಳ್ರಿ, ನಾವು ಈಗ ದೋಸೆ ಮಾಡತ್ತೇವಿ, ಹಾಗಾಗಿ ನಾವು ದೋಸೆ ಹಿಟ್ಟಿನ ಅದಕ್ಕೆ ಬೇಕು ನಮಗಿದು. ಈಗ ನಾನು ಈಗ ಕಡ್ಲೆಬೇಳೆ ಮತ್ತು ಚುರ್ಮುರಿ ಹಾಕ್ಕೊಂಡಿದ್ನಿ ಅಲ್ರಿ, ಅವನ್ನ ಅದ್ರ ಎರಡು ಕಪ್ ನೀರು ಹಾಕೋತೇನೆ ನೋಡ್ರಿ ನಾನು ಅದ ಕಪ್ಲೆ. ಮತ್ತು ಯಾರೆಲ್ಲ ಪ್ಲೀಸ್ ಹೊಸ್ದಾಗಿ video ನೋಡಾತಿರಿ ಅವರು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ ಪ್ಲೀಸ್. ನಿಮ್ಮ ಸಪೋರ್ಟ್ ಇದ್ರೆ ನಮ್ಮ ನಾವು ಎಲ್ಲ ಇನ್ನೂ ಚಲೋ ಚಲೋ ಅಡ್ಗೆ ಮಾಡ್ತೀನಿ, ಐಡಿಯಾಸ್ ಕೊಡ್ತೀನಿ ಬ್ರೇಕ್ಫಾಸ್ಟಿಂದ. ಈಗ ನೋಡಿರಿ ನಾನು ಎರಡು ಕಪ್ ನೀರು ಹಾಕ್ಕೊಂಡು ಇಷ್ಟು ರುಬ್ಕೊಂಬಂದೀನಿ. ನಮ್ಗೆ ಇಷ್ಟ ನೀರು ಸಾಕ್ರಿ, ಮತ್ತು ಜಾಸ್ತಿ ಹಾಕೊಳಕ್ಕೆ ಹೋಗ್ಬಾರ್ದ್ರಿ. ಒಂದು ಸ್ವಲ್ಪ ಹಿಟ್ಟು ಜಾರ್ ರುಬ್ಬಿರ್ತೇವಲ್ಲ, ಅದ್ರಾಗಿನ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕೊಂಬಿಡೋಣ್ರಿ ಕೈ ಆಡಿಸಿ, ಅಷ್ಟ ಸಾಕ್ರಿ. ದೋಸೆ ಹಿಟ್ಟಿನ ಅದಕ್ಕೆ ಕರೆಕ್ಟಾಗಿ ಬಂದೈತೆ ನೋಡ್ರಿ ಇದು. ಬೆಳಗ್ಗೆ ಒಂದೊಂದು ಸತಿ ಏಳೋದು ಲೇಟ್ ಆಗಿಬಿಡ್ತೈತೆ ರೀ, ಅವಾಗ ನಾಷ್ಟ ಏನು ಮಾಡ್ಬೇಕಂತ ಗೊತ್ತಾಗ್ತಿರೋಂಗಿಲ್ಲ ನಮ್ಗೆ. ಮತ್ತು ಹುಡುಗರಿಗೆ ಲೇಟ್ ಆಗ್ತಿರ್ತೈತಿ, ಟಿಫಿನ್ ಬಾಕ್ಸಿಗೆ ಹಾಕಕ್ಕೆ ಟೈಮ್ ಸಾಲುದಿಲ್ಲ ಏನು ಮಾಡೋಕ್ಕೂ. ಹಾಗಾಗಿ ಇದು ಒಂದು ಎರಡು ಚುಮ್ ರಾತ್ರಿ ಕಡ್ಲೆಬೇಳೆ ಅದು ನೆನೆಸಿಟ್ಕೊಂಡಿದ್ರೆ, ಇಲ್ಲಾಂದ್ರೆ ನೀವು ಕಡ್ಲೆಬೇಳೆ ಇಲ್ಲಾಂದ್ರೆ ಇದಕ್ಕೆ ನೀವು ಕಡ್ಲೆ ಹಿಟ್ಟು ಇರ್ತೈತಲ್ಲ ಅದನ್ನು ಹಾಕ್ಕೋಬೋದು, ಬೇಸನ್ ಹಿಟ್ಟು. ಆದ್ರೆ ಕಡ್ಲೆಬೇಳೆ ನೆನ್ಸಾಕೆ ನೆನಪಾಗಲಿಲ್ಲ ಅಂದ್ರೆ ಚುರ್ಮುರಿ ಕಡ್ಲೆಬೇಳೆ ಮೈದಾ ಹಿಟ್ಟು ಕಡ್ಲೆ ಇದನ್ನು ಜೋಳದ ಹಿಟ್ಟಿದ್ರೆ ಮಸ್ತ್ ಗರಿ ಗರಿಯಾದ ಮಸಾಲೆ ದೋಸೆಗೂ ಏನು ಕಡಿಮೆ ಇಲ್ರಿ, ಅಷ್ಟು ಚಲೋ ಆಗ್ತಾವ್ರಿ ನೋಡಿರಿ. ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಎರಡು ಎರಡು ಚಿಟಿಕಿ ಸೋಡಾ ಹಾಕೋತೇನೆ ನಾನು, ಅಡುಗೆ ಸೋಡಾ. ಆಮೇಲೆ ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಂಡು ಇದನ್ನು ಒಂದು ಸ್ವಲ್ಪ ಒಂದು ಐದು ನಿಮಿಷ ಇದನ್ನು ಕಲಸ್ಕೊಂಡು ಬಿಡೋಣ್ರಿ. ಅಂದ್ರೆ ಈಗ ಇನ್ಸ್ಟೆಂಟ್ ದೋಸೆ ಮಾಡತ್ತೇವಲ್ರಿ, ಹಾಗಾಗಿ ಇದು ಸೋಡಾ ಹಾಕಬೇಕ್ರಿ. ಅದಕ್ಕೆ ಒಂದು ಸ್ವಲ್ಪ ಒಂದು ಐದು ನಿಮಿಷ ಅದನ್ನು ಚಲೋ ತಂಗೆ ಕಲಸ್ಕೊಳೋಣ್ರಿ. ಪೂರಾ ಸೋಡಾ ಉಪ್ಪು ಎಲ್ಲ ಕರಗ್ಲಿ ರೀ. ಅದು ಕರಗ ಒಂದು ಎರಡು ಎರಡು ನಿಮಿಷ ರೀ, ಜಾಸ್ತಿ ಬೇಡ್ರಿ, ಎರಡು ಎರಡು ನಿಮಿಷ ಸೈಡ್ಗೆ ಇಟ್ಟು ದೋಸೆ ಹಾಕೊಂಬಿಡ್ರಿ ನೀವು. ನೀವು ಇನ್ನು ಮ್ಯಾಗ ಮಸಾಲೆ ಅಕ್ಕಿ ರುಬ್ಬೋದ ಬಿಟ್ಟು ಬಿಡ್ತೀರಿ, ಅಷ್ಟು ರುಚಿ ಆಗೈತೆ ನೋಡ್ರಿ ದೋಸೆದು.
ಬೆಳಗಿನ ಟೈಮ್ನಾಗ ಮಕ್ಕಳಿಗೆ ಜಲ್ದಿ ಹೋಗ್ತಿರ್ತಾರಲ್ಲ ಅವಾಗ ಆಫೀಸಿಗೆ, ಮಕ್ಕಳ ಟಿಫಿನ್ ಬಾಕ್ಸಿಗೆ ಭಾರಿ ಚಲೋ ಆಗ್ತೈತೆ ರೀ ಇದು. ಮತ್ತು ಫಟಾಫಟನೂ ಆಗ್ಬಿಡ್ತೈತಿ, ಟೈಮ್ ವೇಸ್ಟೂ ಆಗೋದಿಲ್ಲ ನೋಡಿರಿ. ಈಗ ದೋಸೆ ಹಿಟ್ಟು ರೆಡಿ ಮಾಡಿದ್ನೆಲ್ಲ ಅದನ್ನು ಹಾಕೊಂಡ್ಬಿಡ್ತೇನೆ ಈಗ ನಾನು. ದೋಸೆ ನೋಡಿರಿ ನೀವು ಹೆಂಗೆ ಎಷ್ಟು ತೆಳ್ಳಗೆ ಮಾಡಿದ್ರೂ ಒಂದೀಟು ಹರಿಯಂಗಿಲ್ಲ, ಮತ್ತು ಹಂಚಿಗೂ ಒಂದೀಟು ಹತ್ಕೊಳಂಗಿಲ್ಲ ನೋಡಿರಿ. ಈ ಥರ ನಿಮ್ಗೆ ಎಷ್ಟು ತೆಳ್ಳಗೆ ಬೇಕು ಅಷ್ಟು ತೆಳ್ಳಗೆ ಮಾಡ್ಕೊಂಡು ಒಂದು ಸ್ವಲ್ಪ ಮ್ಯಾಗ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಚಟ್ನಿ ಪುಡಿ ಹಾಕ್ಕೊಂಬಿಡ್ರಿ. ನಿಮಗೆ ಹಂಗಾರ ತಿನ್ನಿರಿ ಇದನ್ನು, ಮತ್ತು ಇಲ್ಲಾಂದ್ರೆ ನಿಮ್ಗೆ ಯಾವ ರೀತಿ ಪಲ್ಯ ಅಥವಾ ದ ಚಟ್ನಿ ಬೇಕಾ ಅದೇ ರೀತಿ ಚಟ್ನಿ ಮಾಡ್ಕೊಂಡಾರ ತಿನ್ನಿರಿ. ನಾವು ಇದೇ ರೀತಿ ಮಾಡಿ ಮಕ್ಳ ಬಾಕ್ಸಿಗೆ ರೋಲ್ ಮಾಡಿ ಇಟ್ಬಿಡ್ತೇವೆ ರೀ. ಅದು ಮಕ್ಳು ಹಂಗೆ ತಿಂತಾರೆ ಇಷ್ಟಪಟ್ಟು. ಚಟ್ನಿ ಎಲ್ಲ ಬೆಳಗ್ಗೆ ಟೈಮ್ನಾಗ ಮಾಡೋಕೆ ಟೈಮ್ ಇಲ್ಲಾಂದ್ರೆ ಈ ರೀತಿ ಚಟ್ನಿ ಪುಡಿ ಹಾಕಿ ಮಾಡಿಟ್ಟು ಬಿಡ್ಬೇಕು ರೀ ಮಕ್ಕಳಿಗೆ. ನೋಡಿರಿ ಎಷ್ಟು ಗರಿ ಗರಿಯಾಗಿ ಮಸಾಲೆ ದೋಸೆ, ವಾವ್, ಎಷ್ಟು ನೋಡಾಕನ ಎಷ್ಟು ಚಂದ ಕಾಣಾಕುಂತೈತ್ರಿ. ಇನ್ನು ತಿನ್ಬೇಕಂದ್ರೆ ಇನ್ನೂ ಮಸ್ತ್ ಆಗ್ತೈತಿ, ಬಾಯಾಗ ಹಿಂಗೆ ನೀರು ಬರ್ತೈತಿ ನೋಡ್ರಿ ನೋಡಿ ನೋಡ್ತಾನೆ. ಈಗ ನಾನು ಮಸಾಲೆ ದೋಸೆ ಮಾಡೋದು ತೋರಿಸಿದೆ ರೀ ಕ್ರಿಸ್ಪಿಯಾಗಿ. ಈಗ ಹುತ್ತಪ್ಪ ಮಾಡೋಣ್ರಿ. ಒಂದು ಸ್ವಲ್ಪ ಒಂದು ಹಿಟ್ಟು ತೊಗೊಂಡು ಒಂದು ಸ್ವಲ್ಪ ಹೌದಲ್ಲ ಅಷ್ಟು ಅದನ್ನು ರೌಂಡಾಗಿ ತೀಡ್ಕೊರಿ ದಪ್ಪಾಗಿ. ಆಮೇಲೆ ಅದ್ರ ಮ್ಯಾಗ ಸಣ್ಣಗೆ ಹೆಚ್ಚಿದ ಈರುಳ್ಳಿ ಮತ್ತು ಗಜ್ಜರಿ ಹಾಕೋತಾರೆ ನೋಡ್ರಿ ಹೆರ್ದಿದ್ದು. ಆಮೇಲೆ ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಸಣ್ಣ ಹೆಚ್ಚಿದ ಕೊತ್ತಂಬರಿ ಹಾಕೊಂಬಿಡ್ರಿ. ಚಟ್ನಿ ಪುಡಿ ಹಾಕ್ತೇನೆ ನೋಡ್ರಿ, ಒಂದು ಸ್ವಲ್ಪ ಚಟ್ನಿ ಪುಡಿ ಹಾಕೊಂಡು ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಟ್ರೆ ನೀವೇನು ನಾಷ್ಟ ಏನು ಮಾಡಿರಿ, ಅದು ಯಾವ ಹಿಟ್ಲೆ ಮಾಡಿರಿ ಅಂಥೇಳಿ ನಿಮ್ಮ ಮನ್ಯಾಗ್ನವರೆಲ್ಲ ಕೇಳ್ತಾರೆ ನಿಮ್ಗೆ. ಅಷ್ಟು ಚಲೋ ಆಗೈತೆ ನಿಮ್ಗೆ ಈ ರೆಸಿಪಿ. ಮಕ್ಕಳಂತರೂ ಇಷ್ಟು ಇಷ್ಟಪಟ್ಟು ತಿಂದ್ರೆ ನಮ್ಮ ಮನೆಯೊಳಗೆ ಎಲ್ಲರೂ ಇಷ್ಟಪಟ್ರು ನೋಡ್ರಿ ಇದನ್ನು ಮಾಡಿದ್ದಕ್ಕೆ. ಇದು ಚುಮ್ಮರೆ ದೋಸೆ ಅನ್ನೋಂಗೆ ಇಲ್ರಿ ಯಾರು, ಅಷ್ಟು ಚಲೋ ಆಗಿದ್ವು. ಪ್ಲೀಸ್ ನಿಮ್ಮ ಸಪೋರ್ಟ್ ನಮಗೆ ಬೇಕು, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಲೈಕ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನಾನು video ಮಾಡ್ತೇನಲ್ಲ ನಿಮ್ಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಂದ ಬೆಲ್ ಐಕಾನ್ ಒತ್ತೋದು ಮಾತ್ರ ಮರಿಬೇಡ್ರಿ. ನೋಡಿರಿ ನಾವು ಗರ ಗರಿ ಗರಿ ಮಸಾಲೆ ದೋಸೆ ಮತ್ತು ಹುತ್ತಪ್ಪ ಮಾಡಿ ರೆಡಿ ಮಾಡಿದ್ವಿ. ಈಗ ತಿನ್ನೋದಷ್ಟೇ ಬಾಕಿ. ನಿಮ್ಗೆ ಯಾವ ರೀತಿ ಚಟ್ನಿ ಬೇಕಾ ಅಥವಾ ಪಲ್ಯ ಬೇಕಾ ಮಾಡ್ಕೊಂಡು ತಿನ್ನಿರಿ. ಇದೇ ಥರ video ನೋಡ್ತೀರಿ, ಖುಷಿ ಪಡ್ರಿ. ಎಷ್ಟು ಸ್ಮೂತ್ ಆಗ್ಯಾವ ನೋಡ್ರಿ, ಕೈಯಾಗ ಎಷ್ಟು ಸ್ಪಂಜಿ ಆಗ್ಯಾವ್ರಿ. ಹಿಂಗೆ ಹಿಡಿದ್ರನ ಒಂದೀಟು ಹಾ ಇದನ್ನು ಹಾಡಿಲ್ಲ, ಅಷ್ಟು ಸ್ಮೂತ್ ಅದಾವ. ಅದು ಇನ್ನೊಂದು ಕ್ರಿಸ್ಪಿ ದೋಸೆ ನೋಡ್ರಿ, ಹಿಂಗೆ ಹಿಡಿದ್ರನ ಪುಡಿ ಪುಡಿ ಆಗ್ತೈತಿ, ಅಷ್ಟು ಕ್ರಿಸ್ಪಿ ಆಗ್ಯಾವ್ರಿ. ನಿಮಗೆ ಮತ್ತು ಬೆಳಗ್ಗೆ ಲೇಟಾಗಿ ಎದ್ದಿದ್ದು ಒಂದು ಯಾವಾಗ್ರೂ ಒಂದು ದಿವಸ ಬೆಳಗ್ಗೆ ಲೇಟಾಗಿ ಎದ್ದಾಗ ಈ ಥರ ಮಾಡ್ಕೊಂಬಿಡ್ರಿ. ನೀವು ಅಂತೀರಿ ಹಗಲೇ ಮುಗ್ಲೇ ಇದನ್ನ ಮಾಡ್ಕೊಂಡು ತಿಂತೀರಿ, ಅಷ್ಟು ಚಲೋ ಆಗಿದ್ದು ರೀ. ಯಾ ಅಕ್ಕಿ ನೆನೆಸಿ ಉದ್ದಿನಬೇಳೆ ನೆನೆಸಿ ರುಬ್ಬಿ ಮಾಡಾಕ ಅಷ್ಟು ಟೈಮ್ ಇಲ್ಲಾಂದ್ರೆ ಈ ಥರ ಗರಿ ಗರಿಯಾದ ಮಸಾಲೆ ದೋಸೆ ಮಾಡ್ಕೊರಿ. Thank you for watching. ಇದೇ ಥರ video ನೋಡ್ರಿ, ಖುಷಿ ಪಡ್ರಿ.